ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ನಾನು ನಮ್ಮ ಯಜಮಾನ್ರೊಂದು ಫಂಕ್ಷನ್ ಇದೆ ಅಂದ್ಬಿಟ್ಟು ಹೊರಡ್ತಾ ಇದ್ರಿ. ಏನೂ ಅಲ್ಲ, ನಮ್ಮ ಚಿಕ್ಕಪ್ಪನ ಮೊಮ್ಮಗಂದು ಮುಂದ್ಯಾವರ ಇತ್ತು, ಅಣ್ಣನ ಮಗನೇ ಅಣ್ಣನ ಮಗಂದು. ಅದಕ್ಕೋಸ್ಕರ ಮಕ್ಕಳೇನು ಕರ್ಕೊಂಡು ಹೋಗಿಲ್ಲ, ನಾನು ಅವರು ಹೋಗ್ತಾ ಇದ್ರಿ. ಅವರಿಗೆ ಟ್ಯೂಷನ್ ಇರೋದ್ರಿಂದ ಹೋಮ್ವರ್ಕ್ ಎಲ್ಲ ಇತ್ತು ಅಂದ್ಬಿಟ್ಟು ಅವ್ರು ಬರಿಲ್ಲ. ಅದಕ್ಕೆ ನಾನು ನಮ್ಮ ಯಜಮಾನ್ರು ಹೋಗ್ಕೊಳ್ತಾ ಇದ್ರಿ. ಕೋಲಾರಿಂದ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಊರಿಂದ ಎಲ್ಲರೂ ಬಂದಿದ್ದರು. ನಾವು ಹೋಗೋಷ್ಟರಲ್ಲಿ ಹನ್ನ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಕೋಲಾರಿಂದ ಶ್ರೀನಿವಾಸಪುರ ರೋಡ್ ಹೋದರೆ ಅಲ್ಲಿ ವಾರಣಾಸಿ ಅಂತ ಸಿಗುತ್ತೆ. ಅದೇ ನಮ್ಮ ಮನೆ, ಊಟದ ಮನೆ, ಮನೆ ದೇವರು. ಅಲ್ಲೇ ಕುರಿ ಹೊಡೆದು ದೇವ್ರಿಗೆ ಮಗುಗೆ ಕೂದಲು ತೆಗೆಯೋ ಶಾಸ್ತ್ರ ಇಟ್ಕೊಂಡಿದ್ರು, ಕುರಿ ಕೊಡೋ ಶಾಸ್ತ್ರ. ನಾವು ಹೋಗೋಷ್ಟರಲ್ಲಿ ಪೂಜೆ ಎಲ್ಲ ಮುಗೀತು, ಅಡುಗೆಗಳೆಲ್ಲ ಮಾಡ್ತಾಯಿದ್ರು. ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂದ್ವಿ.
ಅಲ್ಲೇ ಐತ್ ನೋಡಿ ನಿಮ್ಮ ಪಪ್ಪನಾಗ ಅಲ್ಲೇ.
ಇದೇ ನೋಡಿ ಮಗು, ಇದೇ ಮಗುದೇ ಮುಂದೆ ಅವರ ಇವತ್ತು. ಊರಿಂದ ಎಲ್ಲರೂ ಬಂದಿದ್ದರು. ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು, ನಮ್ಮ ಮಾವ ಅವರಣ್ಣ, ನಮ್ಮ ಅತ್ತೆ ಎಲ್ಲ ಬಂದಿದ್ದರು ಊರಿಂದ. ನಾವು ಹೋಗೋಷ್ಟರಲ್ಲಿ ಅಣ್ಣ ಅತ್ತಿಗೆ ಎಲ್ಲ ಇನ್ನೂ ಬಂದಿರಲಿಲ್ಲ, ಸ್ವಲ್ಪ ಲೇಟಾಗಿತ್ತು ಅವ್ರು ಬರೋಷ್ಟರಲ್ಲಿ. ಇವ್ರು ಬಂದು ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪನ ತಮ್ಮ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಈಚೆಗಡೆ ಬಂದ್ವಿ. ಟಿಫನ್ ರೆಡಿಯಾಗಿತ್ತು, ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡಿದರು. ತಿನ್ನಿ ಅಂತಂದರು. ನಾವೆಲ್ಲ ಊಟ ಮಾಡಿದ್ವಿ ಟಿಫನ್ನು. ಅಡುಗೆಗಳು ಇನ್ನೂ ಆಗ್ತಾಯಿತ್ತು, ಅದಕ್ಕೋಸ್ಕರ ಸ್ವಲ್ಪ ಹೊತ್ತಲ್ಲೇ ಕುತ್ಕೊಂಡಿದ್ವಿ. ಇದು ದೇವಸ್ಥಾನದ ಪಕ್ಕದಲ್ಲೇ ಭವನ ಕಟ್ಟಿದ್ದಾರೆ, ಫಂಕ್ಷನ್ ಹಾಲ್ ಥರ ಚೆನ್ನಾಗಿದೆ. ಇದು ಬಂದು ಕೆರೆ ಕಟ್ಟೆ, ಇದು ಕೈ ಕಾಲೆಲ್ಲ ತೊಳ್ಕೊಬೋದು, ಇಲ್ಲಿ ಚೆನ್ನಾಗಿ ಕಟ್ಟಿದ್ದಾರೆ. ಇದು ಮನೆ ದೇವರು ವೀರಭದ್ರ ಸ್ವಾಮಿ, ವೀರಲಪ್ಪ ಸ್ವಾಮಿ. ನಮ್ಮ ಅಣ್ಣ ನಮ್ಮ ಅತ್ತಿಗೆಲ್ಲ ಬಂದಿದ್ದರು, ಕೈ ಕಾಲೆಲ್ಲ ತೊಳ್ಕೊಂಬರ್ತಾಯಿದ್ರು ದೇವಸ್ಥಾನಕ್ಕೆ. ನಾವು ಮಾತಾಡಿಸ್ತಾ ಇದ್ರಿ. ನಮ್ಮ ಅತ್ತಿಗೆನೂ ಕೇಳ್ತಾಯಿದ್ರು ಎಷ್ಟೊತ್ತು ಬಂದ್ರಿ ಅಂತ. ಇವ್ರು ಬಂದು ನಮ್ಮ ಅಕ್ಕ ಮಗಳು, ಅಂದರೆ ಚಿಕ್ಕಪ್ಪನ ಮಗಳ ಮಗಳು, ನಮ್ಮ ಅಕ್ಕ ಮಗ, ನಮ್ಮ ಅಣ್ಣನ ಮಗ, ಅವನು ನಮ್ಮ ಚಿಕ್ಕಪ್ಪನ ಮಗ.
ಯಾವ್ದು ಗಾಡಿ ಹೊಸ ತಗೊಂಡ್ರ? ಅವ್ನು ತಗೊಂಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು.
ಎಲ್ಲರೂ ಮಾತಾಡಿಸ್ತಾ ಇದ್ವಿ. ತುಂಬ ದಿವಸ ಆಗಿತ್ತು ಊರಿಗೆ ಹೋದಾಗ ಮಾತಾಡ್ಸಿದ್ದು, ಮದ ಮನು ಮದುವೆಯಲ್ಲಿ ಮಣಿನೆಲ್ಲನೂ.
ಪೂಜೆಗಳೆಲ್ಲ ಮಾಡಿದ್ರಾ? ನಂದು ಬಂದು ಒಂಬತ್ತು ವರ್ಷ ಆಯ್ತು.
ಇದ್ದೀನಿ ಚಿಚೆ.
ಇವ್ರು ನಮ್ಮ ಚಿಕ್ಕಮ್ಮ.
ಇವಾಗೇನು ಬರ್ತಾ?
ಇಲ್ಲ, ನಂದಿನಿ ಬಂದ್ರು.
ಇವ್ರು ಬಂದು ನಮ್ಮ ಚಿಕ್ಕಪ್ಪನ ಮಗ, ಇವ್ರ ತಮ್ಮನ ಮಗನೇ ಇದು ಮಗು, ಅವ್ರದ್ದೇ ಮ ಫಂಕ್ಷನ್ ಇದ್ದಿದ್ದು. ಇವ್ರು ಬಂದು ಅವ್ರ ಹೆಂಡ್ತಿ, ಇವರು ನಮ್ಮ ಅತ್ತಿಗೆ, ಅಂದರೆ ಮನು ಅವರಮ್ಮ, ನಮ್ಮ ಎರಡನೇ ಅತ್ತಿಗೆ. ಅಡುಗೆಗಳು ಮಾಡ್ತಾಯಿದ್ರು. ಬಂದವ್ರಿಗೆ ಟಿಫನ್ಗೆ ಅಂದ್ಬಿಟ್ಟು ಬಿರಿಯಾನಿನೂ ಮತ್ತು ಚಿಕನ್ ಫ್ರೈ ಮಾಡಿದ್ರು, ಹಾಕ್ಕೊಡ್ತಾಯಿದ್ರು. ನೋಡಿ ಅಡುಗೆಗಳೆಲ್ಲ ರೆಡಿ ಆಗ್ತಾಯಿತ್ತು.
ಆಲ್ರೆಡಿ ಊಟಕ್ಕೆಲ್ಲ ಬಡಿಸ್ತಾ ಇದ್ದರು, ರೆಡಿಯಾಗಿತ್ತು. ನಾವು ಊಟ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾಲ್ಕು ಗಂಟೆ ಆಗಿತ್ತು. ಊಟ ತುಂಬ ಚೆನ್ನಾಗಿತ್ತು, ಮಾಡಿದರು. ನಾವು ಊಟ ಮುಗಿಸ್ಕೊಂಡು ನಾಲ್ಕು ಗಂಟೆಗೆ ಬಿಟ್ರಿ ಅಲ್ಲಿ. ಮತ್ತು ಸಂಜೆ ಐದು ಗಂಟೆಗೆ ಮನೆಗೆ ಬಂದ್ವಿ. ಐದು ಐದೂವರೆ ಆಗಿತ್ತು ಮನೆಗೆ ಬರೋಷ್ಟರಲ್ಲಿ. ಅಲ್ಲಿಂದ ಒಂದೂವರೆ ಅವರ್ ಆಗುತ್ತೆ ದೇವಸ್ಥಾನದಿಂದ ಮನೆಗೆ ಬರೋಷ್ಟರಲ್ಲಿ. ನೋಡಿ, ನೀರು ಎಷ್ಟು ಚೆನ್ನಾಗಿದ್ದಾವೆ. ಕೆರೆ ಕೆರೆ ಮಾತ್ರ ತುಂಬಾ ಚೆನ್ನಾಗಿತ್ತು ನೀರು ಮಾತ್ರನೂ. ಆದರೆ ಟಮಾಟ ಹಣ್ಣೆಲ್ಲ ರೋಡ್ ಸೈಡಲ್ಲಿ ಹಾಕಿದ್ರು. ತುಂಬ ಅನ್ಯಾಯ ರೈತರಿಗೆ ಅಂತೂ. ಟಮಾಟಾಗೆ ರೇಟ್ ಇಲ್ದಿರ ತುಂಬಾ ಬೇಜಾರಾಗ್ತಾಯಿತ್ತು. ರೋಡ್ ಸೈಡಲ್ಲೆಲ್ಲ ಮಾವಿನ ಹಣ್ಣಾಗಲಿ ಟೊಮೆಟೊ ಆಗಲಿ ಎಲ್ಲ ರೋಡ್ ಸೈಡಲ್ಲಿ ಹಾಕ್ಬಿಟ್ಟಿದ್ರು. ತುಂಬಾ ಬೇಜಾರಾಯಿತು ರೇಟ್ ಇಲ್ದಿದ್ದಕ್ಕೆ. ಅಂಗಡಿಯಲ್ಲಿ ಮನೆ ಹತ್ರ ನೋಡಿದ್ರೆ ಅಷ್ಟೊಂದು ರೇಟ್ ಕೇಳ್ತಾರೆ. ಆದರೆ ಮಾರ್ಕೆಟಲ್ಲಿ ನೋಡಿದ್ರೆ ಹಳ್ಳಿ ರೈತರಿಗಂತೂ ಒಂದು ಬೆಲೆನೇ ಇಲ್ಲ, ಆ ಬೆಳೆಗಂತೂ ಬೆಲೆನೇ ಇಲ್ಲ. ಈ ಸಲ ಮಾವಿನ ಹಣ್ಣಿಗೂ ರೇಟಿಲ್ಲ, ಟೊಮೆಟೊಗೂ ರೇಟಿಲ್ಲ ಅಂದ್ಬಿಟ್ಟು ತುಂಬಾ ಬೇಜಾರಾಯಿತು. ರೋಡ್ ಸೈಡಲ್ಲಿ ನೋಡಿಬಿಟ್ಟು ತುಂಬಾ ಮಾ ಟೊಮಾಟೊ ಹಣ್ಣುಗಳನ್ನ ರೋಡ್ ಸೈಡಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ. ಅದನ್ನು ಮುಗಿಸ್ಕೊಂಡು ಬುಧವಾರ ದಿವಸ ಒಂದು ಫಂಕ್ಷನ್ ಇತ್ತು. ನಮ್ಮ ಯಜಮಾನ್ರು ಅವತ್ತು ಬಂದಿರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದರು. ಅದಕ್ಕೋಸ್ಕರ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನಾನು ಮತ್ತು ನಮ್ಮ ಚಿಕ್ಕ ಮಗ ವಿಶ್ವನ ಕರ್ಕೊಂಡು ಸ್ಕೂಲ್ಗೆ ಹೋಗಿದ್ದು ಊರಿಗೆ ಹೋಗಿದ್ರಿ. ನಮ್ಮ ನಾದಿನಿ ಮನೆಯಲ್ಲಿ ದೀಪಗಳಿದ್ದರಿಂದ ಕ ಹೇಳಿದರು. ಅದಕ್ಕೋಸ್ಕರ ನಾನು ವಿಶ್ವ ಹೊರಟಿದ್ದೀರಿ. ಬೆಳಗ್ಗೆನೇ ಏಳು ಗಂಟೆಗೆ ಬಿಟ್ರಿ ಬುಧವಾರ ಬೆಳಗ್ಗೆ. ದೊಡ್ಡಬಳ್ಳಾಪುರದ ಹತ್ರ ಕೊನಘಟ್ಟ ಅಂತ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಬಂಗಾರಪೇಟೆಯಿಂದ ದೊಡ್ಡಬಳ್ಳಾಪುರಿಗೆ ಮೂರುವರೆ ಅವರ್ ಜರ್ನಿ ಇರುತ್ತೆ. ಮು ಈಗ ಅವ್ರು ಈಗ ಅವ್ರ ಮನೆಗೆ ಆಟೋದಲ್ಲಿ ಹೋಗ್ತಾ ಇದ್ದೀರಿ. ದೊಡ್ಡಬಳ್ಳಾಪುರದಿಂದ ಕೊನಘಟ್ಟಗೆ ಆರು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೋಸ್ಕರ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ನಾವು ಬೆಳಗ್ಗೆ ಹತ್ತುವರೆಗೆ ದೊಡ್ಡ ಕೊನಘಟ್ಟಗೆ ಹೋಗಿದ್ರಿ. ಹೋಗೋಷ್ಟರಲ್ಲಿ ಅಡುಗೆಗಳಾಗ್ತಾಯಿತ್ತು. ನಾವು ಬೆಳಗ್ಗೆ ಟಿಫನ್ ತಿಂದಿಲ್ಲ ಅಂದ್ಬಿಟ್ಟು ನಮ್ಮ ನಾದಿನಿ ಮಂಜು ಅನ್ನನೂ ಮಟನ್ ಸಾರು ಹಾಕ್ಕೊಂಬಂದು ಕೊಟ್ಟಳು. ಊಟ ಮಾಡ್ತಾಯಿದ್ರಿ ನಾನು ವಿಶ್ವ. ಅಷ್ಟರಲ್ಲಿ ರಿಲೇಷನ್ಸ್ ಎಲ್ಲ ಇನ್ನೂ ಬರ್ತಾಯಿದ್ರು. ದೀಪಗಳು ಬೇರೆ ಎತ್ಕೊಂಡು ಹೋಗಿದ್ರು. ನಾವು ಹೋಗೋಷ್ಟರಲ್ಲಿ ದೀಪಗಳೆಲ್ಲ ಎತ್ಕೊಂಡು ಹೋಗಿದ್ರು. ಸಿಂಪಲ್ಲಾಗೇ ಮಾಡಿದರು, ತುಂಬ ಜನ ಏನು ಕರೆದಿರಲಿಲ್ಲ ಜಾತ್ರೆಗೆ. ನಮ್ಮ ಅನುಷ ಈ ಥರ ರೆಡಿಯಾಗಿದ್ಲು, ಸೀರೆ ಉಟ್ಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅನುಷ. ಮತ್ತು ಇವ್ರು ಬಂದು ಅನುಷ ಅವರ ಯಜಮಾನ್ರವ್ರ ಅಕ್ಕ ಮಣಿ ಅಂತ. ನಾವು ದೀಪ ನೋಡೋಣ ಅಂದ್ಬಿಟ್ಟು ದೀಪಗಳ ಹತ್ರ ಹೋದ್ರಿ. ಆದರೆ ದೀಪಗಳು ಎತ್ಕೊಂಡು ಹೊರ್ಟೋಗಿದ್ರು ಬೇರೆ ಕಡೆ. ಮತ್ತು ಅಲ್ಲಿ ದೇವರು ಕಾಟೇರಮ್ಮನ ದೇವ್ರು ಇಕ್ಕಿದ್ರು, ಅಲ್ಲಿ ನಮಸ್ಕಾರ ಮಾಡ್ಕೊಂಬರೋಣ ಅಂತ ಹೋದ್ರಿ.
ನಾವು ಅಲ್ಲಿ ದೇವಸ್ಥಾನ ಹತ್ರ ಇಂದ ಬರೋಷ್ಟರಲ್ಲಿ ರಿಲೇಷನ್ಸ್ ಎಲ್ಲ ಬಂದಿದ್ದರು. ಇವ್ರು ಬಂದು ನಮ್ಮ ಅತ್ತಿಗೆಗೆ, ಒಬ್ಬ ಅತ್ತಿಗೆಗೆ ಅಕ್ಕ, ಒಬ್ಬ ಅತ್ತಿಗೆಗೆ ತಂಗಿ, ಅವ್ರ ಮಕ್ಕಳಿಬ್ರು ಇವರು. ಅಂದರೆ ನಮ್ಮ ನಾದಿನಿ ಇದ್ದಾಳಲ್ಲ ಮಂಜು, ಅವ್ರ ಅತ್ತೆ ತಮ್ಮನಿಗೆ ಕೊಟ್ಟಿರೋದು ಅವ್ರನ್ನ. ಅವ್ರ ತಮ್ಮ, ತಮ್ಮನ ಹೆಂಡ್ತಿ ಮತ್ತೆಲ್ಲ ಬಂದಿದ್ದರು ಅವ್ರಿಗೆ. ಇವ್ರು ಬಂದು ಎಲ್ಲರೂ ಮನು ಮದುವೆಯಲ್ಲಿ ಸಿಕ್ಕಿದ್ದಿದ್ದು ಮತ್ತೆ ಮಾತಾಡ್ಸೋಕ್ಕೆ ಇವಾಗ ಮತ್ತೆ ಸಿಕ್ಕಿದ್ರು, ಮಾತಾಡ್ಕೊಂಡು ಕೂತಿದ್ರಿ. ನಾವು ಎಲ್ಲರೂ ಆ ಹೇಳ್ತಾಯಿದ್ರು ನಮ್ಮದು ಯೂಟ್ಯೂಬ್ ಚಾನಲ್ ಇರೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಇವ್ನು ನಮ್ಮ ಜೀವನ್ನು, ನಮ್ಮ ನಾದಿನಿ ಮಗ ಗೊತ್ತಿದೆಯಲ್ಲ, ಒಂದು ನಾಳೆ ಬರ್ತಡೇ ಇದೆ ಜುಲೈ ಮೂರನೇ ತಾರೀಕು. ಎಲ್ಲರೂ ವಿಶ್ ಮಾಡಿ. ಇವ್ರು ಬಂದು ನಮ್ಮ ಅತ್ತಿಗೆಗೆ, ಒಬ್ಬ ಅತ್ತಿಗೆಗೆ ಅಕ್ಕ, ಒಬ್ಬ ಅತ್ತಿಗೆಗೆ ತಂಗಿ ಆಗಬೇಕು ಭಾಗ್ಯ ಅಂತ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಿಡೋಷ್ಟರಲ್ಲಿ ಒಂದು ಎರಡೂವರೆ ಆಗಿತ್ತು. ಎಲ್ರಿಗೂ ಈಚೆಗಡೆ ಬಂದಿದ್ದರು ನಾವು ಊರಿಗೆ ಹೋಗೋವಾಗ. ಇವ್ರು ಬಂದು ನಮ್ಮ ನಾದಿನಿ ಅವರ ವಾರ್ಗಿತ್ತಿಯವರ ತಂಗಿ ಪುಷ್ಪ ಅಂತ ಎಲ್ಲರೂ ಮಾತಾಡಿಸ್ತಾಯಿದ್ರು. ಬಾಯ್ ಬಾಯ್ ಅಂತ ಹೇಳ್ತಾಯಿದ್ರು ಎಲ್ರೂ. ನಾವು ಹೊರಡೋಷ್ಟರಲ್ಲಿ ಅನುಷನೂ ಬರ್ತೀನಿ ಅಂದ್ಲು ಬಸ್ ಸ್ಟಾಪ್ ಹತ್ರ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ರಿ. ಮನ್ವಿತಾ ಗಲಾಟೆ ಮಾಡ್ತಾ ಇದ್ದಿದ್ದಕ್ಕೆ.
ಹ್ಮ್ ಆಟೋಗಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ.
ಹೀಗಿತ್ತು ನಮ್ಮ ವಿಡಿಯೋ. ಇಷ್ಟ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮನೆಗೆ ಬರೋಷ್ಟರಲ್ಲಿ ಆರು ಕಾಲಾಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.